ಎಲ್ರಿಗೂ ನಮಸ್ಕಾರ. Indradhanuhu Astro And Life Careಗೆ ಸ್ವಾಗತ. ಚಿಕ್ಕದಾಗಿ ಪ್ರೆಡಿಕ್ಷನ್ ಮಾಡೋದು ಹೇಗೆ ಒಂದು ನಿಮಿಷದಲ್ಲಿ, ಅದನ್ನು ನಾವಿವತ್ತು ಟೈಮ್ ಟೆಕ್ನಿಕ್ಕಿಂದ ನೋಡೋಣ. ಇದೇನು ಟೈಮ್ ಟೆಕ್ನಿಕ್ಕು? ಇದು ತುಂಬ ಸುಲಭವಾದದ್ದು, ಹಾಗೆಯೇ ಬಹಳ ಕ್ವಿಕ್ಕಾಗಿ ನಾವು ಬೇರೆಯವರು ಏನಾದರೂ ಪ್ರಶ್ನೆ ಕೇಳಿದಾಗ ಅಥವಾ ಬೇರೆಯವರು ಅವರ ಮನಸ್ಸಿನಲ್ಲಿ ಏನೋ ಒಂದು ವಿಚಾರ ಇರುತ್ತೆ, ಆದರೆ ಅವರು ಯಾರ ಜೊತೆಗೂ ಅದನ್ನು ಶೇರ್ ಮಾಡ್ಕೊಳ್ತಾ ಇರಲ್ಲ. ಏನಾಗಿದೆ ಅಂತ ಕೇಳಿದ್ರೆ ಅಥವಾ ಮನಸ್ಸಲ್ಲಿ ಏನು ಯೋಚನೆ ಮಾಡ್ತಾ ಇದ್ದೀರಿ ಅಂತ ಕೇಳಿದ್ರೆ ಏನೂ ಇಲ್ಲ ಅಂತ ಹೇಳ್ತಾರೆ. ಆದರೆ ಅದರಿಂದ ಅವರು ತುಂಬ ತೊಂದರೆಯನ್ನು ಅನುಭವಿಸ್ತಾ ಇರ್ತಾರೆ. ಕೆಲವರಿಗೆ ತಮ್ಮ ಮನಸ್ಸಿನ ವಿಚಾರಗಳನ್ನ ಶೇರ್ ಮಾಡ್ಕೊಳ್ಳೋಕೆ ಬರಲ್ಲ, ಮನಸ್ಸಲ್ಲೇ ಇಟ್ಕೊಂಡು ಕೊರಗ್ತಾ ಇರ್ತಾರೆ. ಅಂತಹ ಸಂದರ್ಭದಲ್ಲಿ ನಾವು ಈ ಟೆಕ್ನಿಕ್ಕನ್ನು ಉಪಯೋಗಿಸೋದ್ರ ಮುಖಾಂತರ ಬೇರೆಯವರಿಗೂ ಹೆಲ್ಪ್ ಮಾಡ್ಬೋದು. ಅಥವಾ ನಾವು ನಮ್ಮ ಫ್ರೆಂಡ್ಸು ಏನಾದರೂ ಒಂದು ಪ್ರಶ್ನೆಗಳನ್ನ ಕೇಳಿದ್ರೆ ಅಥವಾ ಅವರು ಏನಾದರೂ ಒಂದು ವಿ ಮನಸ್ಸಿನಲ್ಲಿ ವಿಚಾರವನ್ನು ಇಟ್ಕೊಂಡು ಬಂದಾಗಲೂ ಸಹಿತ ನಾವು ಇದನ್ನು ಹೇಳ್ಬೋದು. ಅಲ್ಲದೆ ಕೆಲವೊಂದು ಸಾರಿ ನಾವು ಬಿಸ್ನೆಸ್ ಮಾಡ್ತಾ ಇರ್ತೀವಿ ಅಥವಾ ಬಿಸ್ನೆಸ್ ಪಾರ್ಟ್ನರಿಗಾಗಿ ಹುಡುಕ್ತಾ ಇರ್ತೀವಿ, ಅಥವಾ ನಮ್ಮ ಜೊತೆ ಕೆಲಸ ಮಾಡ್ತಾ ಇರೋರು ಸರಿಯಾಗಿದ್ದಾರೋ ಇಲ್ವೋ, ಅಥವಾ ಅವ್ರ ಮನಸ್ಸಿನಲ್ಲಿ ಏನು ಯೋಚನೆ ಮಾಡ್ತಾ ಇದ್ದಾರೆ ಅಂದರೆ ಕೆಲವೊಂದು ಸಂದರ್ಭಗಳಲ್ಲಿ ನಿರ್ಣಯಗಳನ್ನು ತೆಗೆದುಕೊಳ್ಬೇಕಾಗಿ ಬಂದಾಗ ಈ ರೀತಿಯ ಪ್ರೆಡಿಕ್ಷನ್ ಹೆಲ್ಪ್ ಆಗುತ್ತೆ. ಇದು ಒಂದು ಸಿಂಪಲ್ ಟೈಮ್ ಟೆಕ್ನಿಕ್ ಪ್ರೆಡಿಕ್ಷನ್. ಹೇಗೆ ಇದನ್ನು ಮಾಡೋದು? ಹೇಗೆ ಗಡಿಯಾರದಲ್ಲಿ ಹನ್ನೆರಡು ನಂಬರ್ಗಳೇ ಇರ್ತವೆ ಅಂದರೆ ಅದರಲ್ಲಿ ನಿಮಿಷದ ಮುಳ್ಳು ಹಾಗೆ ಗಂಟೆಯ ಮುಳ್ಳು, ಸೆಕೆಂಡಿನ ಮುಳ್ಳು ಇರುತ್ತೆ. ಇದರಲ್ಲಿ ಸೆಕೆಂಡಿನ ಮುಳ್ಳನ್ನು ತೆಗೆದುಕೊಳ್ಳಲ್ಲ, ಗಂಟೆಯ ಮುಳ್ಳನ್ನು ತೆಗೆದುಕೊಳ್ಳಲ್ಲ, ಕೇವಲ ನಿಮಿಷದ ಮುಳ್ಳನ್ನು ಮಾತ್ರ ಗಣನೆಗೆ ತೆಗೆದುಕೊಳ್ಳಲಾಗತ್ತೆ. ಇದು ಮೊದಲನೇ ವಿಚಾರ. ಇನ್ನೊಂದು ಏನು ಅಂತಂದರೆ, ಇಲ್ಲಿ ಹೇಗೆ ನಾವು ನೋಡ್ತೇವೆ ಕುಂಡ್ಲಿಯಲ್ಲಿ ಹನ್ನೆರಡು ಮನೆಗಳಿರುತ್ತೋ ಅದೇ ರೀತಿ ಆ ಹನ್ನೆರಡು ಮನೆಗಳನ್ನೇ ನಾವು ಈ ಒಂದು ಟೈಮಲ್ಲಿ ನೋಡ್ತೇವೆ. ಹೇಗೆ ಅಂತಂದರೆ, ಈಗ ಉದಾಹರಣೆಗೆ ಒಂದು ಅಂದರೆ ಒಂದು ಗಂಟೆ ಒಂದನೆಯ ನಂಬರ್ಗೆ ಏನಾದರೂ ಮುಳ್ಳು ತೋರಿಸ್ತಾ ಇದೆ. ಯಾವ ಮುಳ್ಳು? ಆಗಲೇ ಹೇಳಿದೆ, ನಿಮಿಷದ ಮುಳ್ಳನ್ನು ಮಾತ್ರ ಇಲ್ಲಿ ಪರಿಗಣಿಸಬೇಕು, ಗಂಟೆಯ ಮುಳ್ಳು ಸೆಕೆಂಡಿನ ಮುಳ್ಳನ್ನು ಪರಿಗಣಿಸತಕ್ಕದ್ದಲ್ಲ. ಒಂದು ವೇಳೆ ನಿಮಿಷದ ಮುಳ್ಳು ಏನಾದರೂ ಒಂದನೇ ಮನೆಯನ್ನು ಅರ್ಥಾತ್ ಒಂದನೇ ನಂಬರನ್ನು ತೋರಿಸ್ತಾ ಇದ್ದರೆ ಅದು ಮೇಷ. ಯಾಕೆ ಅಂದರೆ ನಾವಿಲ್ಲಿ ಕಾಲಪುರುಷನ ಕುಂಡಲಿಯಂತೆ ಇದನ್ನು ತೆಗೆದುಕೊಳ್ಬೇಕು. ಅಂದರೆ ಕೆಲವರವರದ್ದು ಬೇರೆ ಬೇರೆ ಲಗ್ನ ಇರ್ಬೋದು. ಆಗ ನಾವು ಅಲ್ಲಿ ಜನರಲ್ ಆಗಿ ಮಾಡೋಕ್ಕೆ ಬರಲ್ಲ. ಅದಕ್ಕೆ ಇದು ಕಾಲಪುರುಷನ ಕುಂಡಲಿಯ ಪ್ರಕಾರ ನಾವು ತೆಗೆದುಕೊಂಡು ಒಂದನೇ ಮನೆಯನ್ನು ಮೇಷ ಅಂತ ತೆಗೆದುಕೊಳ್ಳೋದು, ಹಾಗೆಯೇ ಎರಡು ವೃಷಭ, ಮೂರು ಮಿಥುನ, ಇದೇ ರೀತಿ ಕ್ಲಾಕ್ ವೈಸ್ ಆಗಿ ನಾವು ತಗೊಂಡೋಗಿ ಹನ್ನೆರಡನೇ ಮನೆ ಮೀನ, ಅದೇ ಥರ ಹನ್ನೆರಡನೇ ನಂಬರ್ ಮೀನವನ್ನು ತೋರಿಸ್ತಕ್ಕಂಥದ್ದು. ಈಗ ಇದನ್ನು ತಲೆಯಲ್ಲಿ ಇಟ್ಕೊಳ್ಬೇಕು. ಕಾಲಪುರುಷನ ಕುಂಡಲಿ ಒಂದನೇ ಮನೆ ಮೇಷ ಅಂದರೆ ಅರ್ಥಾತ್ ಒಂದನೆಯ ನಂಬರ್ ಏನಾದರೂ ಮುಳ್ಳು, ನಿಮಿಷದ ಮುಳ್ಳು ಒಂದರ ಒಂದನೆಯ ಮೇಲಿದ್ದರೆ, ಒಂದರ ಮೇಲಿದ್ದರೆ, ಎರಡರ ಮೇಲಿದ್ದರೆ ವೃಷಭ, ಮೂರರ ಮೇಲಿದ್ದರೆ ಮಿಥುನ. ಸರಿ, ಕೆಲವೊಂದು ಸಾರಿ ಏನಾಗುತ್ತೆ, ಈ ಮುಳ್ಳು ಎರಡೂ ನಂಬರ್ನ ಮಧ್ಯೆ ಬರುತ್ತೆ. ಈಗ ಉದಾಹರಣೆಗೆ ನಾಲ್ಕು ಮತ್ತು ಐದು, ನಾಲ್ಕು ಮತ್ತು ಐದರ ನಡುವೆ ಬಂದ್ಬಿಟ್ಟಿದೆ ನಿಮಿಷದ ಮುಳ್ಳು. ಆಗ ಏನು ಮಾಡ್ತಕ್ಕಂಥದ್ದು? ಆಗ ಅದು ಐದು ಅಂತಲೇ ನಾವು ಪರಿಗಣಿಸ್ತಕ್ಕಂಥದ್ದು. ಒಂದು ವೇಳೆ ಅರ್ಧಕ್ಕಿಂತ ನಾಲ್ಕು ಐದರ ಮಧ್ಯಕ್ಕಿಂತ ಸ್ವಲ್ಪ ನಾಲ್ಕಕ್ಕೆ ಹತ್ತಿರ ಇದೆ ಅಂತಂದರೆ ನಲವತ್ತೆರಡು ಈ ಥರ ಇದ್ದರೆ ಆಗ ನಾವೇನು ಮಾಡ್ತಕ್ಕಂಥದ್ದು, ನಾಲ್ಕು ಅಂತ ಪರಿಗಣಿಸ್ತಕ್ಕಂಥದ್ದು. ಇದು ಕೂಡ ಮುಖ್ಯವಾಗಿರತ್ತೆ. ಎಲ್ಲ ಟೈಮು ನಾಲ್ಕು ಅಥವಾ ಐದರ ಮೇಲೆ ಇರಲ್ಲ, ಮಧ್ಯನೂ ಬಂದಿರ್ಬೋದು ಅಥವಾ ನಾಲ್ಕರ ಹತ್ತಿರ ಬಂದಿರ್ಬೋದು, ಐದರ ಹತ್ತಿರ ಬಂದಿರ್ಬೋದು. ಸೊ ಅದನ್ನು ನಾವಾಗ ನಾಲ್ಕು ಐದು ಅಂತ ಅಲ್ಲಿ ನೋಡಿಕೊಂಡು ಪರಿಗಣಿಸ್ತಕ್ಕಂಥದ್ದು. ಇದಿಷ್ಟನ್ನು ತಲೆಯಲ್ಲಿ ಇಟ್ಕೊಳ್ಬೇಕು. ನೆಕ್ಸ್ಟ್, ಈಗ ಹೇಗೆ ಮಾಡೋದು ಇದನ್ನು? ಈಗ ಯಾರಾದರೂ ಒಂದು ಪ್ರಶ್ನೆಯನ್ನು ಕೇಳ್ತಾರೆ ಅಂತ ಇಟ್ಕೊಳ್ಳೋಣ. ಒಬ್ಬರು ಒಂದು ಪ್ರಶ್ನೆಯನ್ನು ಕೇಳಿದರು, ನಾನು ಏನು ಯೋಚನೆ ಮಾಡ್ತಾ ಇದ್ದೇನೆ ಅಂತ ಈಗ ಹೇಳಿ ನೋಡೋಣ. ಒಬ್ಬ ಪರಿಚಯದವರು ಕೇಳಿದ್ರು. ಆಗ ಅವರು ಏನು ಯೋಚನೆ ಮಾಡ್ತಿರ್ಬೋದು ಅಂತ ಹೀಗೆ ಅವರು ಸಹಜವಾಗಿ ಒಂದು ಕೇಳಿದರು, ಯಾವುದೇ ಪ್ರೆಡಿಕ್ಷನ್ಗೋಸ್ಕರ ಕೇಳಿದ್ದಲ್ಲ, ಸುಮ್ಮನೆ ನಾನೇನು ಯೋಚನೆ ಮಾಡ್ತಿದ್ದೀನಿ ಹೇಳಿ ನೋಡೋಣ ಅಂತ. ಆಗ ಅದಕ್ಕೋಸ್ಕರ ಈ ಟೈಮ್ ಪ್ರೆಡಿಕ್ಷನನ್ನು ಉಪಯೋಗಿಸಲಾಯಿತು. ಹಾಗೆಯೇ ಅದನ್ನು ಎಲ್ರಿಗೂ ತಿಳಿಸೋಣ ಅಂತ ಹೇಳಿ ಇವತ್ತು ಈ ವಿಡಿಯೋ ಮಾಡ್ತಾ ಇದ್ದೇವೆ. ಈಗ ಅವರು ಕೇಳಿದಾಗ ಬೆಳಿಗ್ಗೆ ಹತ್ತು ಹದಿನೈದು ಕರೆಕ್ಟಾಗಿ ಮುಳ್ಳು ಮೂರಕ್ಕೆ ಬಂದಿತ್ತು, ಹತ್ತು ಹದಿನೈದು. ಇಲ್ಲಿ ನಾವು ನಿಮಿಷದ ಮುಳ್ಳನ್ನು ಪರಿಗಣಿಸ್ತೀವಿ ಅಂತ ನೋಡಿದ್ದೀವಿ. ಈಗ ನಿಮಿಷದ ಮುಳ್ಳು ಮೂರಕ್ಕೆ ಬಂದರೆ ಯಾವ ಮನೆ ಅದು, ಅಂದರೆ ಯಾವ ರಾಶಿ ಬರುತ್ತೆ ಅದು? ನಾವು ಆಗಲೇ ಆಗಲೇ ಹೇಳಿದ್ವಿ, ಒಂದು ಬಂದರೆ ಮೇಷ, ಎರಡು ಬಂದರೆ ವೃಷಭ, ಮೂರು ಬಂದರೆ ಮಿಥುನ. ಸರಿ, ಆಗ ಅದನ್ನು ಲಗ್ನ ಮಾಡಿಕೊಳ್ಬೇಕು. ನಿಮಿಷದ ಮುಳ್ಳು ಯಾವ ನಂಬರಿಗೆ ಬಂದಿದೆಯೋ ಅದನ್ನು ಲಗ್ನ ಮಾಡಿಕೊಳ್ಬೇಕು. ಅದು ಯಾವ ಲಗ್ನ ಅಂತ ಹೇಗೆ ಗೊತ್ತಾಗುತ್ತೆ? ಕಾಲಪುರುಷನ ಕುಂಡಲಿ ಪ್ರಕಾರ ಒಂದು ಮೇಷ, ಎರಡು ವೃಷಭ, ಮೂರು ಮಿಥುನ, ಈ ರೀತಿ ನಾಲ್ಕು ಕರ್ಕ, ಈ ರೀತಿ ಹೋಗುತ್ತೆ.
ಸರಿ, ಮೂರಕ್ಕೆ ಇತ್ತು. ಆಗ ಏನಾಯಿತು? ಮಿಥುನ ಲಗ್ನ, ಮಿಥುನ ಲಗ್ನ ಆಯಿತು. ಸರಿ, ಮಿಥುನ ಲಗ್ನ ಇದೆ ಅಂತಂದಮೇಲೆ ನೆಕ್ಸ್ಟು ಅವರು ಕೇಳುವಂತಹ ಪ್ರಶ್ನೆ, ಯಾವುದೇ ಸಮಸ್ಯೆ, ಯಾವುದೇ ವ್ಯಕ್ತಿ ಯಾವುದನ್ನೇ ತರ್ಬೋದು. ಆಗ ನಾವು ನೋಡ್ತಕ್ಕಂಥದ್ದು ಸಮಸ್ಯೆ ಎಲ್ಲಿಂದ ಬಂದಿದೆ, ವಿಚಾರ ಎಲ್ಲಿಂದ ಬಂದಿದೆ, ಎಂಟನೇ ಮನೆಯನ್ನು ನೋಡ್ತಕ್ಕಂಥದ್ದು. ಅಂದರೆ ಪ್ರಾಬ್ಲಮ್ಸಿಗೆ ನಾವು ಮೇಜರ್ ಪ್ರಾಬ್ಲಮನ್ನು ಕೊಡ್ತಕ್ಕಂಥ ಮನೆ ಎಂಟನೇ ಮನೆ. ಅಂದರೆ ಎಂಟು ಸಮಸ್ಯೆ ವ್ಯಕ್ತಿಯ ಒಳಗೆ ಇರ್ತಕ್ಕಂಥ ವಿಚಾರ. ಎಂಟನೇ ಮನೆ ಗುಹ್ಯ ಮನೆ ಅಂತ ಹೇಳ್ತೀವಿ. ಅಂದರೆ ಪ್ರೆಡಿಕ್ಟ್ ಅನ್ಪ್ರೆಡಿಕ್ಟೇಬಲ್ ಅಂತ ನಾವು ಎಂಟನೇ ಮನೆಯನ್ನು ಹೇಳ್ತೀವಿ. ಅಂತಂದಮೇಲೆ ಒಳಗಡೆ ಇರ್ತಕ್ಕಂಥ ವಿಚಾರ ಆಗಿದ್ರಿಂದ ಎಂಟನೇ ಮನೆಯನ್ನು ತಗೊಳ್ಳಾಗತ್ತೆ. ಆಗ ಯಾವತ್ತೂ ಎಂಟನೇ ಮನೆಯನ್ನು ವೃಶ್ಚಿಕ ಅಂತಲೇ ತಗೋಬೇಕು. ಯಾಕೆಂದರೆ ಕಾಲಪುರುಷನ ಕುಂಡಲಿಯಲ್ಲಿ ಮೇಷ ಒಂದನೇ ಮನೆ ಆದರೆ ಎಂಟನೇ ಮನೆ ಯಾವುದು ಬರುತ್ತೆ? ವೃಶ್ಚಿಕ ಬರುತ್ತೆ. ಅದಕ್ಕೆ ಸದಾ ಯಾರೇ ಯಾವುದನ್ನೇ ಪ್ರಶ್ನೆ ಕೇಳಿದ್ರು ವೃಶ್ಚಿಕವನ್ನು ಇಟ್ಕೊಳ್ಬೇಕು. ನಿಮಿಷದ ಮುಳ್ಳು ಯಾವ ನಂಬರಿಗೆ ಬಂದಿದೆ ಆ ನಂಬರ್ ಏನಾಗಿರುತ್ತೆ, ಆ ರಾಶಿ ಆಗಿರುತ್ತೆ. ಆ ರಾಶಿ ಏನು ಅದನ್ನು ಲಗ್ನ ಮಾಡ್ಕೋಬೇಕು. ಈಗ ನಾವು ಏನು ನೋಡಿದ್ವಿ, ಮೂರಕ್ಕೆ ಬಂದಿತ್ತು, ಅದಕ್ಕೆ ಮಿಥುನ ಲಗ್ನ ಮಾಡ್ಕೊಂಡ್ವಿ. ವೃಶ್ಚಿಕ ಅಂದರೆ ಕಾಲಪುರುಷನ ಕುಂಡಲಿಯಲ್ಲಿ ಎಂಟನೇ ಮನೆ, ಆ ಎಂಟನೇ ಮನೆಯನ್ನು ಇಟ್ಕೊಳ್ಳಿ, ಗಮನದಲ್ಲಿ ಇಟ್ಕೊಳ್ಳಿ. ಈಗ ಲಗ್ನದಿಂದ ಎಣಿಸ್ಬೇಕು. ಲಗ್ನ ಯಾವುದು ಬಂದಿತ್ತು? ಮಿಥುನ ಲಗ್ನ ಬಂದಿತ್ತು. ಅಲ್ಲಿಂದ ವೃಶ್ಚಿಕ ಎಷ್ಟನೇ ಮನೆ ಬರುತ್ತೆ? ಮಿಥುನ, ಕರ್ಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ. ಎಷ್ಟನೇ ಮನೆ ಬಂತು? ಆರನೇ ಮನೆ ಬಂತು. ಆರನೇ ಮನೆ ಅಂತಂದರೆ ಏನೇನು ಯೋಚನೆಗಳು ಅಲ್ಲಿ ಬರುತ್ತೆ? ಒಂದು, ಆರನೇ ಮನೆ ಕೆಲಸದ ಬಗ್ಗೆ ಯೋಚನೆ ಮಾಡ್ತಿರ್ಬೋದು. ಎರಡನೇದಾಗಿ ಕೆಲವೊಮ್ಮೆ ಪ್ರಾಣಿಗಳ ಬಗ್ಗೆ, ಆರು ಅಂದರೆ ಪ್ರಾಣಿಗಳು ಅಂತ ಬರುತ್ತೆ, ಪೆಟ್ಸ್ ಅಂತ ಬರುತ್ತೆ, ಆ ಪೆಟ್ಗಳ ಬಗ್ಗೆ ಯೋಚನೆ ಮಾಡ್ತಿರ್ಬೋದು. ಹಾಗೆಯೇ ಚಿಕ್ಕ ಪುಟ್ಟ ಕೆಲಸದ ಬಗ್ಗೆ, ಇವತ್ತಿನ ಕೆಲಸದ ಬಗ್ಗೆ ಅದ್ರ ಬಗ್ಗೆನೂ ಯೋಚನೆ ಮಾಡ್ತಿರ್ಬೋದು. ಕೋರ್ಟ್ ಕೆಲಸದ ಬಗ್ಗೆ ಯೋಚನೆ ಮಾಡ್ತಿರ್ಬೋದು, ಅಥವಾ ಶತ್ರುಗಳ ಬಗ್ಗೆ ಯೋಚನೆ ಮಾಡ್ತಿರ್ಬೋದು. ಆರು ಕಾಯಿಲೆ ಮನೆ, ಕಾಯಿಲೆ ಬಗ್ಗೆ ಯೋಚನೆ ಮಾಡ್ತಿರ್ಬೋದು. ಇವಿಷ್ಟನ್ನು ಅವರು ಯೋಚನೆ ಮಾಡ್ತಿರ್ಬೋದು. ಆಗ ಇವಿಷ್ಟನ್ನು ಹೇಳಬೇಕು. ಅದಕ್ಕೆ ಆರನೇ ಮನೆಗೆ ಸಂಬಂಧಪಟ್ಟಂತಹ ಯಾವ ವಿಚಾರ ಇದೆ ಅದನ್ನು ಹೇಳ್ತಕ್ಕಂಥದ್ದು. ಅಲ್ಲಿ ಅವರಿಗೆ ಹೇಳಿದಾಗ ಇವಿಷ್ಟರಲ್ಲಿ ಯಾವುದಾದ್ರೂ ಒಂದ್ರ ಬಗ್ಗೆ ನೀವು ಯೋಚನೆ ಮಾಡ್ತಿರ್ತೀರ. ಹೌದು, ನಾನು ನನ್ನ ಪೆಟ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೆ, ಅದಕ್ಕೆ ನಾನು ಟ್ಯಾಬ್ಲೆಟ್ಸನ್ನು ಹಾಕಬೇಕಿತ್ತು, ಅಂದರೆ ನಾನು ಮಲ್ಟಿವಿಟಮಿನ್ ಕೊಡಬೇಕಿತ್ತು, ಮಲ್ಟಿವಿಟಮಿನ್ ಈಗ ನನ್ನ ಪೆಟ್ಗೆ ನಾನು ಕೊಡಬೇಕು, ಈಗ ಕೊಡಲಾ ಅಂತ ಹೀಗೆ ಮನಸ್ಸಲ್ಲಿ ಯೋಚನೆ ಮಾಡ್ತಾ ಇದ್ದೆ. ಹಾಗೆ ಒಂದು ಸರಿ ಕಾಲ್ ಮಾಡೋಣ ಅಂತ ಕಾಲ್ ಮಾಡಿದೆ ಅಂತ ಹೇಳಿದರು. ಈ ರೀತಿ ಆರನೇ ಮನೆ ಏನಾಯಿತು? ಪೆಟ್ಗಳ ಬಗ್ಗೆ. ಹೀಗೆ ನಮ್ಮ ಮನಸ್ಸನ್ನು ಆ ಸಮಯದಲ್ಲಿ ಖಾಲಿ ಇಟ್ಕೊಳ್ಬೇಕು. ಹಾಗೆ ಅವರು ಕೇಳುವಲ್ಲಿ ಏನೋ ಒಂದು ಪರೀಕ್ಷೆ ಮಾಡೋದಕ್ಕೋ ಅಥವಾ ನೋಡೋಣ ಏನು ಹೇಳ್ಬಿಡ್ತಾರೆ ನೋಡ್ಬಿಡೋಣ, ಏನು ಕರೆಕ್ಟಾಗಿ ಬಂದ್ಬಿಡುತ್ತಾ, ಈ ರೀತಿ ಎಲ್ಲ ಕುತನ್ ಕುತಂತ್ರ ಬುದ್ಧಿ ಅಂತ ಹೇಳ್ತೀವಿ. ಅಥವಾ ಅದರಲ್ಲಿ ಒಂದು ರೀತಿ ಮಿಕ್ಸ್ ಆಯ್ತಲ್ವ, ಶುದ್ಧತೆ ಇಲ್ಲ. ಆಗ ಆ ರೀತಿಯ ಪ್ರಶ್ನೆಗಳನ್ನು ಕೇಳಿದ್ರೆ ಇಲ್ಲಿ ಏನು ಅಂತಂದರೆ ನಮಗೆ ಆನ್ಸರನ್ನು ಕೊಡ್ತಕ್ಕಂಥದ್ದು ಡಿವೈನ್. ಇದು ಕಾಲ, ಟೈಮ್ ಅನ್ನೋದೇನು ಕಾಲ, ಅದಕ್ಕೆ ಸುಮ್ಮ ಸುಮ್ಮನೆ ಅವು ಉತ್ತರ ಕೊಡಲ್ಲ ಅಥವಾ ತಪ್ಪು ಉತ್ತರಗಳನ್ನು ಕೊಡ್ಬೋದು. ಅದಕ್ಕೆ ಕೇಳುವವರ ಮನಸ್ಸು ಶುದ್ಧವಾಗಿರಬೇಕು. ಹಾಗೆಯೇ ಹೇಳುವವರು ಸಹಿತವಾಗಿ ಏನು ಇವನ್ ಕೇಳ್ಕೊತ ಬಂದ್ಬಿಟ್ರು, ಏನು ನಾನು ಹೇಳಿಬಿಡ್ಬೇಕಾ, ಅಥವಾ ಈ ರೀತಿ ಏನೋ, ಅಥವಾ ಅವರ ಒಂದು ಹುದ್ದೆಯನ್ನು ಅಥವಾ ಅವರ ಒಂದು ಶಕ್ತಿಯನ್ನು ಅಥವಾ ಅವರ ಒಂದು ಯಾವುದೋ ಒಂದು ವಿಚಾರವನ್ನು ಮನಸ್ಸಿನಲ್ಲಿ ಯೋಚನೆ ಮಾಡ್ಕೊಳ್ತಾ ಅವರಿಗೆ ಉತ್ತರ ಕೊಡ್ತಕ್ಕಂಥದ್ದು ಅಲ್ಲ. ಇದರಲ್ಲಿ ಏನು ಅಂತಂದರೆ ಸಹಜವಾಗಿ ಕೇಳ್ತಕ್ಕಂಥವ್ರದ್ದು ಸಹಜ ಇರಬೇಕು, ಹೇಳ್ತಕ್ಕಂಥದ್ದು ಸಹಜವಾಗಿ. ಈ ರೀತಿ ಇದ್ದಾಗ ಮಾತ್ರ ನಮಗೆ ಕಾಲದಿಂದ ಕರೆಕ್ಟಾದಂಥ ಉತ್ತರ ಬರುತ್ತೆ. ಈಗ ಕ್ವಿಕ್ಕಾಗಿ ಒಂದನೇ ಮನೆಯಿಂದ ಹನ್ನೆರಡನೇ ಮನೆಯವರೆಗೆ ನೋಡ್ಕೊಂಡು ಬರೋಣ. ಮತ್ತೊಂದು ಸಾರಿ ಕ್ವಿಕ್ಕಾಗಿ ಹೇಳ್ಬಿಡುತ್ತೆ. ನಿಮಿಷದ ಮುಳ್ಳು ಯಾವುದರ ಮೇಲಿದೆಯೋ ಅಥವಾ ಮಧ್ಯೆ ಇದ್ದಾಗ ನಾವು ಡಿಸೈಡ್ ಮಾಡ್ಕೋಬೇಕು. ಎರಡು ಒಂದು ನಂಬರ್ನ ಮಧ್ಯೆ ಇದ್ದಾಗ ಒಂದು ಅಂತಂದರೆ ಮೇಷ ಆಗತ್ತೆ, ಹನ್ನೆರಡು ಮೀನ ಆಗತ್ತೆ. ಕಾಲಪುರುಷನ ಕುಂಡ್ಲಿ ಪ್ರಕಾರ ತೆಗೆದುಕೊಳ್ತಕ್ಕಂಥದ್ದು. ಯಾವ ಮುಳ್ಳು, ನಿಮಿಷದ ಮುಳ್ಳು ಯಾವ ಒಂದು ನಂಬರನ್ನು ಸೂಚಿಸ್ತಾ ಇರುತ್ತೋ ಅದನ್ನು ಲಗ್ನ ಮಾಡ್ಕೋಬೇಕು. ಆಗ ವೃಶ್ಚಿಕ ಯಾವ ಒಂದು ನಂಬರ್ಗೆ ಬೀಳುತ್ತೆ ಅಂತ ನೋಡ್ಕೋಬೇಕಂದ್ರೆ ಎಂಟನೇ ಮನೆ ಯಾವ ನಂಬರ್ಗೆ ಬೀಳುತ್ತೆ ಅದು ವೃಶ್ಚಿಕ ಆಗಿರುತ್ತೆ. ಅಲ್ಲಿಯವರೆಗೆ ಲಗ್ನ ಯಾವುದನ್ನು ಮಾಡ್ಕೊಂಡಿದ್ವಿ ಅಲ್ಲಿಂದ ವೃಶ್ಚಿಕದವರೆಗೆ, ಅರ್ಥಾತ್ ಯಾವ ನಂಬರ್ ವೃಶ್ಚಿಕವನ್ನು ಸೂಚಿಸ್ತಾ ಇದೆ ಅಲ್ಲಿಯವರೆಗೆ ಎಣಿಸ್ಬೇಕು. ಆಗ ಆ ಮನೆಯ ಬಗ್ಗೆ ಅವರು ಯೋಚನೆ ಮಾಡ್ತಿದ್ದಾರೆ ಅಂತ ಅರ್ಥ. ಈಗ ಒಂದರಿಂದ ಹನ್ನೆರಡನೇ ಮನೆ ಬಹಳ ಕ್ವಿಕ್ಕಾಗಿ ನೋಡ್ಕೊಂಡು ಬರೋಣ. ಕೆಲವೊಂದು ಒಂದೊಂದು ಮನೆ ತುಂಬ ವಿಷಯಗಳನ್ನ ಹೇಳುತ್ತೆ, ಆದರೆ ಕೆಲವೊಂದು ಮೇಜರ್ ವಿಚಾರಗಳನ್ನ ನೋಡೋಣ. ಒಂದನೇ ಮನೆ ಅಂತಂದರೆ ವ್ಯಕ್ತಿ ಸ್ವಯಂ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾನೆ. ಎರಡನೇ ಮನೆ ಅಂತಂದರೆ ವ್ಯಕ್ತಿ ಹಣದ ಬಗ್ಗೆ, ಸೇವಿಂಗ್ಸ್ ಬಗ್ಗೆ, ತನ್ನ ಕುಟುಂಬದ ಬಗ್ಗೆ ಅಥವಾ ತಿಂಡಿಯ ಬಗ್ಗೆ, ಇವತ್ತೇನು ಅಡುಗೆ ಮಾಡಬೇಕು, ಏನು ತಿನ್ನಬೇಕು, ಅಥವಾ ಯಾವ ಹೋಟೆಲ್ಗೆ ಹೋಗೋಣ, ಈ ಥರದಲ್ಲಿ ಯೋಚನೆ ಮಾಡ್ತಾ ಇರ್ತಾನೆ. ಮೂರು ಅಂತಂದರೆ ಅವನ ಪ್ರಯತ್ನದ ಬಗ್ಗೆ ಅಥವಾ ಒಂದು ಚಿಕ್ಕ ಎಲ್ಲಾದರೂ ಔಟಿಂಗ್ಸಿಗೆ ಹೋಗೋಣ ಅಥವಾ ಒಂದು ಚಿಕ್ಕ ಯಾತ್ರೆ ಬಗ್ಗೆ ಯೋಚನೆ ಮಾಡ್ತಿರ್ಬೋದು, ಅಥವಾ ಒಂದು ಮೀಡಿಯಾದ ಬಗ್ಗೆ ಯೋಚನೆ ಮಾಡ್ತಿರ್ಬೋದು, ಅಥವಾ ಬರೆಯೋದ್ರ ಬಗ್ಗೆ ಯೋಚನೆ ಮಾಡ್ತಿರ್ಬೋದು. ನಾಲ್ಕನೇ ಮನೆ ಅಂತಂದರೆ ಮನೆಯ ಬಗ್ಗೆ, ಕುಟುಂಬದ ಬಗ್ಗೆ ಯೋಚನೆ ಮಾಡ್ತಿರ್ಬೋದು, ತನ್ನ ಕಂಫರ್ಟ್ಸ್ ಬಗ್ಗೆ ಯೋಚನೆ ಮಾಡ್ತಿರ್ಬೋದು, ಹಾಗೆ ಮನೆ ಕಟ್ಟೋದ್ರ ಬಗ್ಗೆ, ಹಾಗೆ ಪ್ರೈಮರಿ ಸ್ಕೂಲು ಅಥವಾ ಚಿಕ್ಕದಾಗಿ ಏನಾದರೂ ಒಂದು ತಾನು ಓದಬೇಕು ಅದರ ಬಗ್ಗೆ ಮಾಡ್ತಿರ್ಬೋದು, ಅಥವಾ ಮನೆಯನ್ನು ಖರೀದಿ ಮಾಡೋದ್ರ ಬಗ್ಗೆ, ವಾಹನ ಖರೀದಿ ಬಗ್ಗೆ ಈ ರೀತಿ ಯೋಚನೆ ಮಾಡ್ತಿರ್ಬೋದು. ಐದನೇ ಮನೆ ಅಂತಂದರೆ ಮಕ್ಕಳ ಬಗ್ಗೆ ಅಥವಾ ಸ್ಪೋರ್ಟ್ಸ್ ಬಗ್ಗೆ, ತನ್ನ ಒಂದು ಕ್ರೀಡೆಯ ಬಗ್ಗೆ ಅಥವಾ ಯಾವುದೇ ಒಂದು ತನ್ನ ಒಂದು ಕಲೆಯ ಬಗ್ಗೆ ಯೋಚನೆ ಮಾಡ್ತಿರ್ಬೋದು ಅಥವಾ ತನ್ನ ಪ್ರೀತಿಯ ಬಗ್ಗೆ ಯೋಚನೆ ಮಾಡ್ತಿರ್ಬೋದು. ಆರನೇ ಮನೆಯನ್ನು ಆಗಲೇ ಹೇಳಿದೆ, ಅದಕ್ಕೆ ಅದನ್ನು ಸ್ಕಿಪ್ ಮಾಡುತ್ತೆ. ಏಳನೇ ಮನೆ ಏಳನೇ ಮನೆ ಅಂತಂದರೆ ಬಿಸ್ನೆಸ್ ಪಾರ್ಟ್ನರ್ ಇರ್ಬೋದು, ತಮ್ಮ ಒಂದು ವೈಫ್ ಇರ್ಬೋದು ಅಥವಾ ಪಬ್ಲಿಕ್ ಬಗ್ಗೆ ಇರ್ಬೋದು, ಈ ರೀತಿ ಯೋಚನೆ ಮಾಡ್ತಿರ್ಬೋದು. ವೈಫು ಇರ್ಬೋದು, ಅಲ್ಲಿ ಹಸ್ಬೆಂಡು ಇರ್ಬೋದು. ಹಾಗೆಯೇ ಎಂಟನೇ ಮನೆ ಎಂಟನೇ ಮನೆ ಅಂತಂದಾಗ ವ್ಯಕ್ತಿ ಸಾಮಾನ್ಯವಾಗಿ ಟೆನ್ಷನಲ್ಲಿ ಇರ್ತಾರೆ, ಸ್ಟ್ರೆಸ್ಸಲ್ಲಿ ಇರ್ತಾರೆ, ಮುಂದೇನು ಮಾಡಬೇಕು ಅಥವಾ ತನ್ನ ರಿಸರ್ಚ್ ಬಗ್ಗೆ ಯೋಚನೆ ಮಾಡ್ತಿರ್ಬೋದು, ಯಾವುದಾದ್ರೂ ಟೆಕ್ನಿಕಲ್ ವಿಷಯದ ಬಗ್ಗೆನೂ ಯೋಚನೆ ಮಾಡ್ತಿರ್ಬೋದು. ಇನ್ನು ಒಂಬತ್ತನೇ ಮನೆ ಅಂತಂದಾಗ ಲಾಂಗ್ ಟ್ರಿಪ್ ಇರ್ಬೋದು ಅಥವಾ ತಂದೆಯ ಬಗ್ಗೆ ಅಥವಾ ಯಾವುದೇ ಒಂದು ಧಾರ್ಮಿಕ ವಿಚಾರಗಳ ಬಗ್ಗೆ, ಯಾತ್ರೆಯ ಬಗ್ಗೆ, ಹಾಗೆಯೇ ತನ್ನ ಒಂದು ಹೈಯರ್ ಎಜುಕೇಷನ್ ಬಗ್ಗೆ ಯೋಚನೆ ಮಾಡ್ತಿರ್ಬೋದು. ಹತ್ತನೇ ಮನೆ ಹತ್ತನೇ ಮನೆ ಅಂತಂದಾಗ ತ ಒಂದು ಪ್ರಮೋಷನ್ ಬಗ್ಗೆ ಯೋಚನೆ ಮಾಡ್ತಿರ್ಬೋದು ಅಥವಾ ತನ್ನ ಒಂದು ಜಾಬ್ ಪರ್ಮನೆಂಟ್ ಆಗೋದ್ರ ಬಗ್ಗೆ ಯೋಚನೆ ಮಾಡ್ತಿರ್ಬೋದು, ತನ್ನ ನೇಮ್ ಆ್ಯಂಡ್ ಫೇಮ್ ಬಗ್ಗೆ ವ್ಯಕ್ತಿ ಯೋಚನೆ ಮಾಡ್ತಿದ್ದಿರ್ಬೋದು. ಹನ್ನೊಂದನೇ ಮನೆ ಬಂದಾಗ ಫ್ರೆಂಡ್ಸ್ ಇರ್ಬೋದು ಅಥವಾ ಯಾವುದೇ ಒಂದು ಸಕ್ಸಸ್ ಬಗ್ಗೆ, ತಾನು ಒಂದು ಅಚೀವ್ ಮಾಡೋದ್ರ ಬಗ್ಗೆ, ಹಾಗೆ ತನಗೆ ಲಾಭ ಆಗುತ್ತಾ ಅದ್ರ ಬಗ್ಗೆ ಯೋಚನೆ ಮಾಡ್ತಿರ್ಬೋದು. ಹನ್ನೆರಡನೇ ಮನೆ ಅಂದರೆ ಹಾಸ್ಪಿಟಲ್ಲು, ಖರ್ಚಿನ ಬಗ್ಗೆ ಯೋಚನೆ ಮಾಡ್ತಿರ್ಬೋದು, ಇನ್ವೆಸ್ಟ್ಮೆಂಟ್ ಬಗ್ಗೆ ಯೋಚನೆ ಮಾಡ್ತಿರ್ಬೋದು. ಹಾಗೆಯೇ ಹನ್ನೆರಡನೇ ಮನೆ ವಿದೇಶ ಯಾತ್ರೆಯನ್ನು ಸೂಚಿಸುತ್ತೆ, ಅದ್ರ ಬಗ್ಗೆ ಯೋಚನೆ ಮಾಡ್ತಿದ್ದಿರ್ಬೋದು. ಹೀಗೆ ಸಿಂಪಲ್ ಆಗಿ ಕೆಲವೊಮ್ಮೆ ಅಗತ್ಯ ಬಿದ್ದಾಗ ಅಥವಾ ಏನಾದರೂ ಇನ್ನೊಬ್ಬರಿಗೆ ಸಹಾಯ ಮಾಡೋ ನಿಟ್ಟಿನಲ್ಲಿ ಏನಾದರೂ ಯೋಚನೆ ಮಾಡಿದಾಗ ಇದೇನಾದರೂ ಹೆಲ್ಪ್ ಆದರೆ ಉಪಯೋಗಿಸ್ಕೊಳ್ಬೋದು. ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿವರೆಗೆ ಶುಭಮಸ್ತು. ಧನ್ಯವಾದಗಳು.